ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ಶ್ರೀರಾಮಾಯಣ ಪಾತ್ರ ಪ್ರಪಂಚ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು ಹದಿಮೂರನೆಯ ಅಧ್ಯಾಯ ಶ್ರೀರಾಮರಾಜ್ಯ ವೈಭವದ ಎರಡನೆಯ ಭಾಗ ಆರ್ಥಿಕ ವ್ಯವಸ್ಥೆಯಲ್ಲಿ ಮುಂದುವರೆದ ಭಾಗ. ಅದೇವ ಮಾತೃಕೋ ರಮ್ಯಃ ಶ್ವಾಪದೈ ಪರಿವರ್ಜಿತಾಃ ಪರಿತ್ಯಕ್ತೋ ಭಯೈ ಸರ್ವೈ ಖನಿಭಿಶ್ಚೋಪ ಶೋಭತಃ. ನಲವತ್ತೆಂಟನೇ ಶ್ಲೋಕ. ಯಾವ ಭೂಪ್ರದೇಶಗಳು ನದಿಯನ್ನಾಶ್ರಯಿಸಿ ನೀರಾವರಿ ಮೂಲಕ ಕೆರೆ, ಕಾಲುವೆ, ಅಣೆಕಟ್ಟುಗಳ ಮೂಲಕ ವ್ಯವಸಾಯೋಪಯುಕ್ತವಾಗುವವೋ ಅವು ನದಿ ಮಾತ್ರಕವೆನಿಸುತ್ತವೆ. ಬರೀ ಮಳೆ ನೀರನ್ನಾಶ್ರಯಿಸಿ ವ್ಯವಸಾಯ ಮಾಡುವ ಪ್ರದೇಶಗಳು ದೇವ ಮಾತ್ರಕವೆನಿಸುತ್ತವೆ. ನೀರಾವರಿ ಬೇಸಾಯಕ್ಕೆ, ಒಣ ಬೇಸಾಯಕ್ಕೆ ಪ್ರಾಚೀನ ಅರ್ಥಶಾಸ್ತ್ರಜ್ಞರಿತ್ತ ಹೆಸರುಗಳು ಇವು. ದೇವ ಮಾತ್ರಕವಲ್ಲದ, ಅಂದರೆ ನದಿ ನೀರನ್ನಾಶ್ರಯಿಸಿದ ಅಥವಾ ಜಲಾಶಯಗಳಿಂದ ನೀರು ಕೂಡಿಟ್ಟು ಕಾಲುವೆಗಳಿಂದ ಹರಿಸಿ ಕ್ಲಿಪ್ತವಾಗಿ ನಡೆಸುವ ವ್ಯವಸಾಯವೇ ರಮ್ಯವೆಂದು ಶ್ರೀರಾಮಚಂದ್ರ ಹೇಳುತ್ತಾನೆ. ಆಳುವವರು ಆದಷ್ಟು ಸಾಧ್ಯವಾದೆಡೆಗಳಲ್ಲೆಲ್ಲ ನೀರಾವರಿಯನ್ನೇ ಅಭಿವೃದ್ಧಿಪಡಿಸಬೇಕು. ದುಷ್ಟ ಅರಣ್ಯ ಮೃಗಗಳ ಕಾಟವಿದ್ದಲ್ಲಿ ಇದು ಸಾಧ್ಯವಿಲ್ಲ. ಕಳ್ಳಕಾಕರೂ ದರೋಡೆಕೋರರೂ ಇರದಂತೆ, ಅಲ್ಲಲ್ಲಿ ಖನಿಜ ಸಂಪತ್ತಿಗೂ ಧಕ್ಕೆ ಬರದಂತೆ ಆಗಬೇಕೆಂದರ್ಥ. ರಾಜ್ಯದಲ್ಲಿ ಕೃಷಿಗೆ ಆದ್ಯತೆಯೂ ಅದರಲ್ಲಿ ನೀರಾವರಿ ವ್ಯವಸಾಯಕ್ಕೆ ಮುಖ್ಯತೆಯೂ ಇದ್ದ ಬಗೆಯನ್ನು ಇದು ತೋರಿಸುತ್ತದೆ. ರಾಮನ ಪೂರ್ವಜರಾದ ಸಗರ ಚಕ್ರವರ್ತಿಯು ಸಮುದ್ರವೇ ಒಣಗಿದ್ದ ಕ್ಷಾಮಕಾಲವೊಂದರಲ್ಲಿ ಗಂಗೆಯನ್ನು ಭಗೀರಥನ ಮೂಲಕ ಭೂಮಿಗೆ ಇಳಿಸಿ ಅದನ್ನು ತುಂಬಿಸಿ ತನ್ನ ಹೆಸರೇ ಅದಕ್ಕೆ ಸಾಗರ ಎಂಬ ರೂಪಾಂತರದಲ್ಲಿ ಬರುವಂತೆ ಮಾಡಿದ ಧಾರ್ಮಿಕ ಅರಸ. ಗಂಗೆ ಭಗೀರಥನ ಹೆಸರಿಂದ ಭಾಗೀರಥಿಯೂ ಆದಳು. ಇದರರ್ಥ ತಿಳಿಯಿತೆ? ಇಕ್ಷ್ವಾಕು ರಾಜ್ಯದಲ್ಲೇ ನೀರಿಲ್ಲದ ಕಾಲ ಆಗಿರಬೇಕು. ಸಗರನ ಯಜ್ಞಾಶ್ವವನ್ನು ಹುಡುಕುವ ನೆಪದಲ್ಲಿ ಅರವತ್ತು ಸಾವಿರ ಅವನ ಮಕ್ಕಳು, ಅಂದರೆ ಪ್ರಜೆಗಳು, ಭೂಮಿಯನ್ನೆಲ್ಲ ಅಗೆದೆಗೆದು ಕಾಲುವೆ ಮಾಡಿಟ್ಟು ಸತ್ತರು. ಭಗೀರಥ ಅದನ್ನೆಲ್ಲ ಗಂಗೆಯಿಂದ ತುಂಬಿಸಿದ. ಎಲ್ಲೋ ದೇವಲೋಕದಲ್ಲಿ ಹಿಮವತ್ ಪರ್ವತದಾಚೆ ಹರಿಯುತ್ತಿದ್ದ ಗಂಗೆಯನ್ನು ಗಂಗಾದ್ವಾರವೆಂಬ ಸ್ಥಳದಿಂದ ಈಗಿನ ಉತ್ತರ ಪ್ರದೇಶಕ್ಕೆ ತಂದುಕೊಟ್ಟು ಈಗಲೂ ಎಲ್ಲೆಲ್ಲಿ ನೋಡಿದರೂ ಗಂಗೆಯ ನಾಲೆ ಕಾಲುವೆ ಉಪನಾಲೆಗಳಿಂದ ಶೋಭಿಸುವಂತೆ ಸರ್ವ ಸಮೃದ್ಧಿ ಮಾಡಿದ ಕೀರ್ತಿ ಭಗೀರಥನದು. ಇದು ಅಸಾಧ್ಯವೆಂದು ಹೇಳಿದವರು ಬಾಯಿ ಮುಚ್ಚಿಸಿದ ಈ ನೆನಪಿಗೆ ಭಗೀರಥ ಪ್ರಯತ್ನವೆಂಬ ನಾಣ್ಣುಡಿ ಸಾಕ್ಷಿಯಾಗಿ ನಿಂತಿದೆ. ಧರ್ಮ ಸಾಮ್ರಾಜ್ಯವನ್ನು ಈ ದೇಶದಲ್ಲಿ ಕಟ್ಟಿದ ಮಹಾತ್ಮರಲ್ಲಿ ಭಗೀರಥನು ಸೂರ್ಯವಂಶ ಅರಸರಲ್ಲಿ ಎರಡನೆಯವನಾದ. ಮೊದಲನೆಯವನು ಮಾಂಧಾತ. ಭಗೀರಥನ ಬಲ ಏನಿತ್ತೆಂದರೆ ಪಾಲನಾತ್. ಮಹಾಭಾರತದ ಸಭಾಪರ್ವದ ಹದಿನೈದನೆಯ ಸರ್ಗದಲ್ಲಿ ಹದಿನೈದನೆಯ ಶ್ಲೋಕ. ಪ್ರಜಾಪಾಲನ ದಕ್ಷತೆ, ಅಕ್ಕರೆ, ಕೃಷಿಗೆ ಅವನು ಕೊಟ್ಟ ಆದ್ಯತೆ ಎಂದು ಶ್ರೀಕೃಷ್ಣ ಸೂಚಿಸಿದ್ದಾನೆ. ಶ್ರೀರಾಮ ಈ ಉಚ್ಚ ಪರಂಪರೆಯಲ್ಲಿ ಬಂದೇ ತನ್ನ ರಾಜ್ಯ ದೇವ ಮಾತ್ರಕ ಆಗಬಾರದೆನ್ನುತ್ತಾನೆ. ಇರುವ ಭೂಮಿಯನ್ನೆಲ್ಲ ರಾಷ್ಟ್ರೀಯ ಹೆದ್ದಾರಿಯ ಬಳಕೆಗಾಗಿಯೋ ಕಾರಖಾನೆಗಳ ನಿರ್ಮಾಣಕ್ಕಾಗಿಯೋ ಹೀಗೆ ರೈತನ ಉಚ್ಚಾಟನೆಗೆ ಬಳಕೆಗೆ ಯತ್ನಿಸುವ ರಾಷ್ಟ್ರ ಉಳಿದೀತೆ? ಸಮೃದ್ಧ ಬೆಳೆ ಬೆಳೆದರೂ ಭಯೋತ್ಪಾದಕರು ಅಲ್ಲಲ್ಲಿ ಅಡಗಿ ಫಸಲು ಬರುವಾಗ ಬೆಂಕಿ ಹಚ್ಚುವುದು ಮೊದಲಾದ ವಿಧ್ವಂಸಕ ಕೃತ್ಯಗಳನ್ನೆಸಗುತ್ತಿದ್ದರೆ ಪ್ರಯೋಜನವೇನು? ಕಾಡಾನೆ, ಕತ್ತೆಕಿರುಬ, ಹುಲಿ ಮೊದಲಾದವು ಹಳ್ಳಿಗಳತ್ತ ಸಾಗುವಳಿ ಭೂಮಿಯತ್ತ ಬರುವ ಭಯವಿದ್ದರೂ ಕೃಷಿ ಕೆಡುತ್ತದೆ. ರಾಜನ ಬೇಟೆಯ ಧರ್ಮ ಇವುಗಳನ್ನು ನಿವಾರಿಸಲು ಏರ್ಪಟ್ಟ ನಿಯಮ. ಹೀಗೆ ಜನಪದವು ಅಂದರೆ ಹಳ್ಳಿಗಾಡು ಸಮೃದ್ಧವಾಗಿದ್ದರೆ ಮಾತ್ರ ಪಟ್ಟಣಿಗರು ದೊರೆಗರು ಆಸ್ಥಾನಕ್ಕೂ ಕ್ಷೇಮವೆಂಬುದು ರಾಮರಾಜ್ಯದ ನೀತಿ. ಮಳೆ ವಿಫಲವಾದರೆ, ಬರಗಾಲ ಬಂದರೆ ಏನು ಮಾಡಬೇಕು? ಶ್ರೀರಾಮ ಉವಾಚ ತೇಷಾಂ ಗುಪ್ತಿ ಪರಿಹಾರ ಹಿ ಕಚ್ಚಿತ್ತೇ ಭರಣಂ ಕೃತಂ. ನಲವತ್ತೆಂಟನೇ ಶ್ಲೋಕ. ಆಳರಸರ ಬೊಕ್ಕಸದ ಹಣವನ್ನು ಈ ಆಪತ್ಕಾಲದಲ್ಲಿ ವಿನಿಯೋಗಿಸಿ ರೈತನನ್ನು ಕಾಪಾಡಬೇಕೆಂಬುದು ಗುಪ್ತಿ ಪರಿಹಾರ ಎಂಬ ಶಬ್ದ ಸೂಚಿಸುತ್ತದೆ. ಈ ಕಾಲದಲ್ಲಿ ಮಳೆ ಬೆಳೆ ಹೆಚ್ಚಾಗಿ ಬೆಲೆ ಕುಸಿದೂ ರೈತ ಸಾಯುವುದುಂಟು. ಆಗಲೂ ಆಳುವವರು ರೈತನನ್ನು ಕಾಪಾಡುವ ಗುಪ್ತಿ ಕ್ರಮವೆಂದರೆ ರಕ್ಷಣಾ ಬೆಲೆ, ಪ್ರೊಟೆಕ್ಟಿವ್ ಪ್ರೈಸಸ್, ಅಭಾವ ಕಾಲದಲ್ಲಿ ಪರಿಹಾರ, ಸಬ್ಸಿಡಿ ಎಂಬ ಈ ಎರಡೂ ಕ್ರಮಗಳನ್ನು ಬಹು ಹಿಂದೆಯೇ ಶ್ರೀರಾಮಾಯಣ ಸೂಚಿಸಿರುವ ಈ ಸೊಬಗು ಆಶ್ಚರ್ಯಕರವಾಗಿದೆ.
ಎಳೆದು ಮಾಡಿದ ಅರ್ಥ ಇದಲ್ಲ. ಮೂಲವನ್ನು ನೋಡಿಯೇ ನಂಬಿ. ಇಷ್ಟಪ್ರಾಪಣ ಅನಿಷ್ಟ ನಿವಾರಣೈಹೇ ಎಂಬ ಸಾಮಾನ್ಯ ವಿವರಣೆಯಿತ್ತು ವ್ಯಾಖ್ಯಾನಕಾರರು ಇದನ್ನು ಸೂಚಿಸಿದ್ದಾರೆ. ರಾಜನು ರಾಜ್ಯದ ಬೊಕ್ಕಸವನ್ನು ಹೇಗೆ ವಿನಿಯೋಗಿಸಬೇಕು? ಇದಕ್ಕೂ ಇಲ್ಲಿ ಉತ್ತರವಿದೆ. ಒಂದು ಭಾಗ ದೇವಾಲಯದ ಧರ್ಮ ಕಾರ್ಯಗಳ ರಕ್ಷಣೆಗೂ, ಇನ್ನೊಂದು ಭಾಗ ಪಿತೃಕಾರ್ಯಗಳಿಗೂ, ಬ್ರಹ್ಮನಿಷ್ಠರ ರಕ್ಷಣೆಗೂ, ಆಶ್ರಯ ಬೇಡಿ ಬಂದವರಿಗೂ, ಸೈನ್ಯದ ಖರ್ಚಿಗೂ, ಮಿತ್ರರ ರಕ್ಷಣೆಗೂ ಹೋಗಬೇಕು. ಶ್ಲೋಕ ಐವತ್ತೈದರಲ್ಲಿ ಅರ್ಥದಿಂದ ಧರ್ಮಕ್ಕೂ ಧರ್ಮದಿಂದ ಅರ್ಥಕ್ಕೂ ಜನ ಪ್ರೀತಿ ಗಳಿಸುವ ಅಗ್ಗದ ಉದ್ದೇಶಕ್ಕೆ ಇವೆರಡಕ್ಕೂ ಬಾಧೆ ಬಾರದ ಬರಬಾರದೆಂಬುದು ರಾಮರಾಜ್ಯದ ನಿಯಮ. ಕಚ್ಚಿದರ್ಥೇನ ವಾ ಧರ್ಮಂ ಅರ್ಥಂ ಧರ್ಮೇನ ವಾ ಪುನಃ ಉಭೌ ವಾ ಪ್ರೀತಿಲೋಭೇನ ಕಾಮೇನ ಚ ಬಾಧಸೆ. ಇದರರ್ಥವನ್ನು ನೋಡಿ. ಈ ಅರವತ್ತೆಂಟನೇ ಶ್ಲೋಕದಲ್ಲಿ ಅರ್ಥದಿಂದ ಧರ್ಮವನ್ನು ಬಾಧಿಸುವುದೇನೆಂದರೆ, ಉದಾಹರಣೆಗೆ ದೇವಾಲಯದ ಬೊಕ್ಕಸಗಳನ್ನು ಧರ್ಮಕ್ಕಾಗಿ ಉಪಯೋಗಿಸದೆ ರಾಜರ ಸ್ವಾರ್ಥ ರಾಜ್ಯಕಾರಕ್ಕೆ ಉಪಯೋಗಿಸುವುದು. ತಮಿಳುನಾಡಿನ ಡಿ ಎಂ ಕೆ ದೇವಾಲಯಗಳು ಅವುಗಳ ಸಂಪತ್ತು ಧಾರ್ಮಿಕ ಜಾಗೃತಿಯ ಕೆಲಸಕ್ಕಾಗಿಯೇ ಉಪಯೋಗ ಮಾಡದೆ ಈ ರೀತಿ ಮಾಡಿ ಫಲವನ್ನು ಅನುಭವಿಸಿದರು. ಧಾರ್ಮಿಕ ದತ್ತಿಗಳು, ದೇವಾಲಯಗಳು, ಅವುಗಳ ಸಂಪತ್ತು ಧಾರ್ಮಿಕ ಜಾಗೃತಿ ಕಾರ್ಯಕ್ಕಾಗಿಯೇ ಉಪಯೋಗವಾಗಬೇಕು. ಮಠ, ದೇವಾಲಯಗಳು ಈ ಧಾರ್ಮಿಕ ಪ್ರಜ್ಞೆ ಬೆಳೆಸುವ ಹೊಣೆ ಹೊತ್ತ ಸಂಸ್ಥೆಗಳು. ನಾಸ್ತಿಕ ಸರ್ಕಾರವೊಂದು ಇವುಗಳನ್ನು ಶೋಷಿಸಿ ಅಳಿಸಿ ಅದನ್ನೆಲ್ಲ ಶಾಲೆ, ಕಾಲೇಜು, ಹುಡುಗರ ಮಧ್ಯಾಹ್ನದ ಊಟದ ಖರ್ಚಿಗೆ ಉಪಯೋಗಿಸಿದರೆ ನಾಳೆ ಈ ಧಾರ್ಮಿಕ ಪ್ರಜ್ಞೆ ಜನರಲ್ಲಿ ನಶಿಸಿದರೆ ಎಲ್ ಟಿ ಟಿ ಇ ಆಗಲಿ, ಬೇರಾವ ಮಾರೀಚ ರಾವಣ ಸೈನ್ಯವಾಗಲಿ ಜನರನ್ನು ತಪ್ಪುದಾರಿಗೆಳೆಯುವುದು ಖಂಡಿತ. ಆಗ ರಾಷ್ಟ್ರವನ್ನು ಕಾಪಾಡುವವರ್ಯಾರು? ಜನರೆಲ್ಲ ವಿದೇಶಿ ಮತಾಂತರಿಗಳ ಹಾವಳಿಯಿಂದ ಪರಧರ್ಮೀಯರಾಗಿ ರಾಷ್ಟ್ರ ವಿರೋಧಿ ಪ್ರವೃತ್ತಿಗಳು ತಲೆ ಎತ್ತಿದರೆ ರಾಷ್ಟ್ರಧರ್ಮ ಬೋಧಿಸುವವರಾರು? ಆಸ್ಪತ್ರೆ, ವಿದ್ಯಾಸಂಸ್ಥೆಗಳು, ಕೆರೆ ಕಾಲುವೆ ನಿರ್ಮಾಣ ಇವು ಸರ್ಕಾರದ ಸಾಮಾಜಿಕ ಸಂಸ್ಥೆಗಳ ಹೊಣೆ.
ಮಠ ದೇವಾಲಯಗಳು ಬರೀ ಇವನ್ನೇ ಮಾಡುವುದಾದರೆ ಅವರ ಧಾರ್ಮಿಕ ಜಾಗೃತಿ ಮಾಡುವ ಕೆಲಸ ಮಾಡುವವರಾರು? ಅರ್ಥದಿಂದ ಧರ್ಮವನ್ನು ಬಾಧಿಸುವುದೆಂದರೆ ಈ ವಿಷಮಸ್ಥಿತಿಯೇ. ಧರ್ಮದಿಂದ ಅರ್ಥ ಬಾಧಿಸುವುದು ಅನಿಷ್ಟವೇ. ಧರ್ಮದ ಹೆಸರಿನಲ್ಲಿ ಇರುವ ಭೂಮಿಯೆಲ್ಲ ಮಠಪತಿಗಳ, ದೊಡ್ಡ ಜಮೀನುದಾರರ ಪಾಲಾಗಿ ದುಡಿಯುವ ರೈತ ನಿರ್ಗತಿಕನಾದರೆ ರಾಷ್ಟ್ರದ ಆರ್ಥಿಕ ವ್ಯವಸ್ಥೆಯೇ ಹದಗೆಡುವುದು. ಇದು ಇನ್ನೊಂದು ಅತಿರೇಕ. ಧನ ಸಂಪಾದನೆಗೆ ಧನಿಕರು ಇಂದು ದೊಡ್ಡ ಪಟ್ಟಣಗಳಲ್ಲಿ ಹೂಡುವ ತಂತ್ರಗಳು. ಸಿನಿಮಾ ಥಿಯೇಟರ್ ಕಟ್ಟಿಸಿ ನಡೆಸುವುದು, ಕಲ್ಯಾಣ ಮಂಟಪಗಳ ಹೆಸರಿನಲ್ಲಿ ಸುಲಿಗೆ, ದೇವಾಲಯ ಕಟ್ಟಿ ದೈನಂದಿನ ಸಂಪಾದನೆಯನ್ನು ದೇವರ ಮೂಲಕ ನಡೆಸುವುದು, ಇವಾವುವೂ ಇಲ್ಲವಾದರೆ ಅಂದವಾದ ಶಿಶುಗಳನ್ನು ಕದ್ದು ಕುರುಡು ಮಾಡಿ ಭಿಕ್ಷೆಗೆ ಹಚ್ಚಿ ಅಂಥ ಭಿಕ್ಷುಕ ಸೈನ್ಯವನ್ನು ನಡೆಸಿ ಧರ್ಮದ ದಾನದ ಹೆಸರಿನಲ್ಲಿ ಪ್ರಜಾಪೀಡೆ ಮಾಡುವುದು. ಧರ್ಮ ಅರ್ಥಗಳೆರಡನ್ನೂ ಅಗ್ಗದ ಜನಪ್ರೀತಿಗಾಗಿ ಪ್ರೀತಿ ಲೋಭೇನ ಮಾಡುವುದೆಂದರೆ, ಉದಾಹರಣೆಗೆ ಸಾಲ ಮನ್ನಾ, ಸಾಲ ಮೇಳಗಳಂಥ ರಾಷ್ಟ್ರನಾಶಕ ಕಾರ್ಯಕ್ರಮಗಳಿಂದ ದೇಶವನ್ನೇ ಶೋಷಿಸುವುದು. ಇಂಥವು ರಾಮರಾಜ್ಯದಲ್ಲಿ ಇರಲಿಲ್ಲ. ಶ್ರೀರಾಮರಾಜ್ಯ ವೈಭವದ ರಾಜಕೀಯ ವ್ಯವಸ್ಥೆ ಹೇಗಿತ್ತು ಎಂಬುದನ್ನು ನಾಳಿನ ಭಾಗದಲ್ಲಿ ನೋಡೋಣ. ಆರ್ಥಿಕ ವ್ಯವಸ್ಥೆಯ ಈ ಭಾಗವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.